ನಮ್ಮ ಸಚ್ಚು ಅಡುಗೆ ಮಾಡ್ತಾವನೆ ನೋಡಿ. ಇದ್ಯಾಕೆ ಚಿಕನ್ ಮಸಾಲ ಹಾಕ್ತಾ ಇದ್ಯಾ? ಅಷ್ಟೊಂದ? ಏನಾರ ಆಗ್ಲಿಲ್ಲ ಅಂದ್ರಂತ ಅಡ್ಗೆ ಬಂದು ಮಾಡ್ಕೊಡ್ತಾನೆ. ಸರಿ ಮಾಡು, ನಾನು ಸ್ನಾನ ಮಾಡ್ಕೊಬತ್ತೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ. ಸೊ ನನಗೆ 4-5 ದಿನದಿಂದ ಅಷ್ಟಾಗಿ ಹುಷಾರಿರಲಿಲ್ಲ, ಹಾಗಾಗಿ ಯಾವುದೇ ವೀಡಿಯೋಸ್ಗಳು ಹಾಕಿಲ್ಲ. ಹುಷಾರಿಲ್ಲ ಅಂತಂದರೆ ಏನಿಲ್ಲ, ಮಾಮೂಲಿ ಇದೊಂದು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಲ್ಲ, ಪಸ್ಸಾಗಿತ್ತು ಅಂತ ಹೇಳ್ಬಿಟ್ಟು. ಅದು ಒಂದಿನ ನೋವಿರುತ್ತೆ, ಒಂದಿನ ನೋವಿರಲ್ಲ. ಮತ್ತು ಯಾಕೋ ತುಂಬ ಮೆಂಟಲಿ ಡಿಸ್ಟರ್ಬ್ ಅಂತ ಅನ್ನಿಸ್ತಾ ಇದೆ. ಈ ಏನಪ್ಪ ಈ ಥರ ಆಪ್ರೇಷನ್ ಮಾಡಿಸ್ಕೊಂಡು ಹೀಗಾಯಿತು ಅಂತ ಅನ್ನೋದೇ. ಆದ್ದರಿಂದ ಒಂದಿನ ಕೆಲಸ ಮಾಡ್ತೀನಿ, ಒಂದಿನ ನನ್ನ ಕೈಲಿ ಆಗೋದಿಲ್ಲ. ಇವತ್ತು ಅಷ್ಟೇ ಆಗ್ತಾ ಇರಲಿಲ್ಲ. ಸೊ ಇದು ಬೆಳಿಗ್ಗೆ ಅವನಿಗೆ ಸ್ಕೂಲ್ ರಜಾ ಇತ್ತು. 10th ಅವ್ರಿಗೆ ಎಕ್ಸಾಮ್ ನಡೀತಾ ಇರೋದ್ರಿಂದ ನನ್ನ ಮಗನಿಗೆ ಮಧ್ಯೆ ಮಧ್ಯೆ ರಜಾ ಇರುತ್ತೆ. ಹಾಗಾಗಿ ಅವನೇ ಇವತ್ತು ರೈಸು ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದ. ನೆಕ್ಸ್ಟು ಇವತ್ತು ನೀರು ಬರುತ್ತೆ, ಹಾಗಾಗಿ ಅವನ ಬಟ್ಟೆ ಕೂಡ ವಾಶ್ ಮಾಡ್ಕೊ ಅಂತ ಹೇಳಿದೆ. ನೆಕ್ಸ್ಟು ಹೊರಗಡೆ ಹೋಗಬೇಕು.
ಅದು ನಾನು ಜಾಲ್ಸಿರೋದು.
ತೋರ್ಸು, ಅಯ್ಯ ಅಲ್ಲಿ ತೋರ್ಸು. ಎಷ್ಟೊತ್ತಿನ ಕಷ್ಟಪಟ್ಟು ಬೇವ್ರು ಸುರಿಸಿ ಆಗಲ್ಲ ಅಂದ್ಬಿಟ್ಟು ನಿನ್ ಬಟ್ಟೆನೂ ಒಕ್ಕೊಟ್ಟಿದ್ನಲ್ಲ ಅವತ್ತು, ಎಲ್ಲಿ ಅದು?
ಯಾವತ್ತೋ ಕೊಟ್ಟಿದೆ.
ಅವತ್ತು ತಗೊಂಡಿರ್ಲಿಲ್ವಾ?
ಹಾ, ನಾಟಕ ಆಡ್ಬೇಡ, ಬರೀ ನಿನ್ ಬಟ್ಟೆ ನೀನು ಒಕ್ಕೊಳ.
ಬಟ್ಟೆ ಒಗ್ದಿದ್ದೀನಿ, ಒಗ್ದು ಒಣಗಾಕಿದ್ದೀನಿ. ನನ್ನ ಬಟ್ಟೆಗಳೇ ಫುಲ್ಲು, ನನ್ನ ಬಟ್ಟೆಗಳು ನಾನೇ ಒಕ್ಕೊಳ್ಳೋದು. ಶೂ ತೊಳೆದಿದ್ದೀನಿ, ವೈಟ್ ಶೂ ಜಾಸ್ತಿ ಕರೆ ಆಗಿತ್ತು ಅಂತ.
ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿದ್ದು. ಆಮೇಲೆ ಇವಾಗ ಟೈಮ್ ಒಂದು 3 ಗಂಟೆ ಆಗಿತ್ತು, ಹಾಗಾಗಿ ಇಲ್ಲಿ ಊಟಕ್ಕೆ ಬಂದಿದ್ದೀವಿ. ಇದು ರಾಜ್ಕುಮಾರ್ ಹೋಟೆಲ್ ಅಂತ ಹೇಳ್ಬಿಟ್ಟು ಅಂತ, ಇದು ನಿಮಗೆ ಗೊತ್ತಿರ್ಬೋದು ಎಲ್ಲಿ ಬರುತ್ತೆ ಏನೋ ಅಂತ ಹೇಳ್ಬಿಟ್ಟು ಅಂತ. ನೀವೇನಾದರೂ ಈ ಹೋಟೆಲಿಗೆ ಬಂದಿದ್ರೆ ಕಮೆಂಟ್ ಮಾಡಿ. ಸೊ ಈ ಚಾನಲೆಲ್ಲ ಹುಡುಗರಿಗೆ ಮಕ್ಕಳಿಗೆ ಆಟ ಆಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಆನೆ ಮತ್ತು ದಸರಾನ ಬಿಂಬಿಸೋದು ರೀತಿ ಅಂಬಾರಿ, ಹಾಗೆ ಈ ಕಡೆ ಉಯ್ಯಾಲೆ, ಚೇರ್ಸು ಎಲ್ಲ ಇದೆ. ಇದು ನಾವು ಲಾಸ್ಟಿಗೆ ಬರ್ಬೇಕಾದ್ರೆ ಹಾಗೆ ಒಂದು ಕಾಲು ಗಂಟೆ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರೋವಂಥದ್ದು. ಅದರ ಪಕ್ಕದಲ್ಲಿ ಇನ್ನೊಂದು ಹೋಟೆಲ್ ಇದೆ, ಅದು ಗಂಧದ ಗುಡಿ ಅಂತೆ. ಅಲ್ಲಿ ಪ್ರಾಣಿಗಳೆಲ್ಲ ಇದೆಯಂತೆ. ಸೊ ಅಲ್ಲಿಗೆ ನಾವು ಹೋಗಲಿಲ್ಲ, ನಾವು ಇದಕ್ಕೆ ಇಲ್ಲೇ ಫಸ್ಟ್ ಟೈಮ್ ಬಂದಿರೋ ಅಂಥದ್ದು.
ಸೊ ಚೆನ್ನಾಗಿತ್ತು. ಮತ್ತು ತುಂಬಾ ಎಕ್ಸ್ಪೆನ್ಸಿವ್ ಮಾತ್ರ ನಮ್ಮ ಮೈಸೂರಿಗೆ ಹೋಲಿಸ್ಕೊಂಡ್ರೆ. ಇವಾಗ ಇಲ್ಲಿಂದ ಇವನು ಹತ್ತುತ್ತಾ ಇದ್ದಾನೆ. ಈ ರೀತಿ ಅಂಬಾರಿ ರೀತಿ ಹತ್ಬಿಟ್ಟು ಇಲ್ಲಿ ಒಂದು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂತ. ಸೊ ತುಂಬ ಜನ ಕೇಳ್ತಿರ್ತೀರ, ನಿಮ್ಮ ಹಸ್ಬೆಂಡ್ ಏನಕ್ಕೆ ತೋರಿಸಲ್ಲ ಅಂತ. ಕೆಲವೊಂದು ಹಳೆ ವೀಡಿಯೋಗಳಲ್ಲೆಲ್ಲ ಅವ್ರನ್ನ ತೋರಿಸಿದ್ದೀನಿ. ಏನೋ ಇತ್ತೀಚೆಗೆ ನನ್ನ ಹಸ್ಬೆಂಡ್ ಅಂತ ಅಲ್ಲ, ನನ್ನ ಒಂದು ಫ್ಯಾಮಿಲಿ ಮೆಂಬರ್ಸ್ ತುಂಬ ಜನಕ್ಕೆ ಏನೋ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋದು ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ತೋರಿಸಲ್ಲ ಅಷ್ಟೇ. ಇಲ್ಲಿ ಮಕ್ಳಿಗೆಲ್ಲ ಅಂದರೆ ಬೇರೆ ಮಕ್ಳುಗಳು ಕೂಡ ತುಂಬಾ ಖುಷಿಯಿಂದ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇರೋ. ಇನ್ನು ಇದು ಒಳಗಡೆ ಪೂರ್ತಿ ಒಂದು ಹಳ್ಳಿ ಚಿತ್ರಣ ಬಿಂಬಿಸೋ ರೀತಿಯಲ್ಲಿ ಚೆನ್ನಾಗಿದೆ. ಪೇಂಟ್ ಮಾಡಿರೋವಂಥದ್ದು ಪುನೀತ್ ರಾಜ್ಕುಮಾರ್ ಸರ್ ಮತ್ತು ರಾಜ್ಕುಮಾರ್ ಸರ್ ಅವ್ರದ್ದು. ಮತ್ತು ಒಂದು ರೀತಿ ವಾತಾವರಣ <laughs> ಥಂಡಿಯಾಗಿದೆ. ಹಂಚೆಲ್ಲ ಇರೋದ್ರಿಂದ ಯಾವುದೇ ಥರ ಫ್ಯಾನು AC ಎಲ್ಲ ಬೇಡ ಅಂತ ಅನಿಸುತ್ತೆ. ಸೊ ಇಲ್ಲಿ ಕೂಡ ಚೆನ್ನಾಗಿದೆ ಇದು ಪೇಂಟಿಂಗ್ದು. ನೆಕ್ಸ್ಟು ನಾವಿಲ್ಲಿ ಏನು ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ಅಂತ ನೋಡ್ತಾಯಿದ್ವಿ. ಸೊ ನಾನು ಜಾಸ್ತಿ ಏನೂ ನೋಡಲಿಲ್ಲ. ನಾನು ಜಸ್ಟ್ ಇಡ್ಲಿ ವಡೆ ತೊಗೊಂಡೆ. ನನಗೆ ಯಾಕೋ ಇವತ್ತು ತುಂಬಾ ಆಗ್ತಾಯಿರಲಿಲ್ಲ. ಅವನು ನನ್ನ ಮಗ ಮಾತ್ರ ಪಲಾವ್ ತೊಗೊಂಡ. ಅವ್ನು ಎಲ್ಲೇ ಹೋದರೂ ಜಾಸ್ತಿ ಪಲಾವ್ ಅಂದರೆ ಇಷ್ಟಪಡ್ತಾನೆ. ಪ್ರತಿದಿನ ಪಲಾವ್ ಮಾಡಿಕೊಟ್ರು ತಿಂತಾನೆ. ಬೆಳಿಗ್ಗೆ ತಿಂದಿರ್ತಾನೆ, ಮತ್ತು ಮಧ್ಯಾಹ್ನ ಸ್ಕೂಲ್ಗೂ ಕೂಡ ಹಾಕಿರ್ತೀನಿ. ನಾನು ಇಡ್ಲಿ ಮತ್ತು ಉದ್ದಿನ ವಡೆ ತೊಗೊಂಡೆ. ಮತ್ತೆ ಸಂಜೆ ಬಂದಾಗ ಮಮ್ಮಿ ಪಲಾವ್ ಇಟ್ಟಿದ್ಯಾ ಅಂತ ಕೇಳ್ತಾನೆ. ಅಷ್ಟೊಂದು ಅದೊಂದು ಜಾಸ್ತಿ ಇಷ್ಟಪಡ್ತಾನೆ. ಸೊ ನೆಕ್ಸ್ಟು ನಾನು ಇಡ್ಲಿ ತೊಗೊಂಡೆ ಅಂತ ಹೇಳಿದೆ ಅಲ್ವಾ. ಸೊ ಎಷ್ಟು ಅಂದರೆ ನಮ್ಮ ಮೂರು ಜನಕ್ಕೆ ಜಸ್ಟ್ ಒಂದು ಪಲಾವು ಮತ್ತು ಇಡ್ಲಿ, ನಮ್ಮನೆಯವ್ರು ಒಂದು ದೋಸೆ ತೊಗೊಂಡಿದ್ರು ಅಷ್ಟೇ. ಅಷ್ಟಕ್ಕೇ 500 ರುಪೀಸ್ ಮೇಲಾಗಿತ್ತು. ಹಾಗೆಯೇ ಲಾಸ್ಟಲ್ಲಿ ಚಾಕ್ಲೇಟ್ ಮಿಲ್ಕ್ ಶೇಕ್ ತೊಗೊಂಡಿದ್ವಿ. ನಮಗೆ ಹೊರಗಡೆ ಊಟ ಏನೋ ಅಷ್ಟಾಗಿ ಇಷ್ಟ ಆಗಲ್ಲ, ಬಟ್ ಎಲ್ಲಾದರೂ ಹೊರಗಡೆ ಹೋದಾಗ ತಿನ್ನೋವಂಥದ್ದಷ್ಟೇ. ನಾವು ಜಾಸ್ತಿ ಮನೆಗೆಲ್ಲ ತರಿಸ್ಕೊಂಡೆಲ್ಲ ತಿನ್ನಲ್ಲ. ಮನೆಗೆಲ್ಲ ಬೇರೆ ಥರ ತಿಂಡಿಗಳಿರ್ಬೋದು, ಬೇಕ್ರಿ ಐಟಮ್ಸ್ ಇರ್ಬೋದು. ನೀವು ನೋಡಿರ್ಬೋದು ಮನೆ ವೀಡಿಯೋದಲ್ಲಿ, ಜಸ್ಟ್ ನಾವು ತರಕಾರಿ ಹಣ್ಣು ಅಷ್ಟೇ ಜಾಸ್ತಿ ತರಿಸೋ ಅಂಥದ್ದು. ಈ ಗೊಂಬೆನೂ ಅಷ್ಟೇ ಚೆನ್ನಾಗಿದೆ. ಇದು ಆಡಿಸಿ ನೋಡು ಬೀಡಿಸಿ ನೋಡು ಉರುಳಿ ಹೋಗೋದು ಸಾಂಗಲ್ಲಿದೆಯಲ್ಲ, ಸೇಮ್ ಅದೇ ಗೊಂಬೆ, ಆದರೆ ತುಂಬ ದೊಡ್ಡದಾಗಿದೆ.
ಹಂಗೆ ಜೋರಾಗಿ ಅಲ್ಲಾಡ್ಸಿ.
ಚೆನ್ನಾಗಿತ್ತು. ಲಾಸ್ಟಲ್ಲಿ ನೋಡ್ಬಿಟ್ಟು ಇವ್ರ ಹತ್ರ ಫೋಟೋ ಎಲ್ಲ ತೆಕ್ಕೊಂಡು ಬಂದ್ವಿ.
ನಿಲ್ಸ್.
ಇನ್ನು ನೆಕ್ಸ್ಟು ಸಂಜೆ ಏನಾಗಿತ್ತು ಅಂತಂದರೆ, ಇಲ್ಲಿ ಟ್ಯಾಂಕ್ ಮೇಲ್ಗಡೆ ಮುಚ್ಚಿದ್ದಂಥದ್ದು ಅಲ್ಲಿಗೆ ಹೊರಟೋಗಿತ್ತು. ಅದಕ್ಕೆ ಅವನ್ನ ಹತ್ಬಿಟ್ಟು ಸರಿ ಮಾಡು ಅಂತ ಹೇಳ್ತಾ ಇದ್ದೀನಿ. ಮತ್ತು ಹಾಗೆ ಇಲ್ಲಿ ಟ್ಯಾಂಕ್ ಪಕ್ಕ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕನಕಾಂಬ್ರದ ಗಿಡ ಹುಟ್ಟಿದೆ, ಅದು ಹೂ ಕೂಡ ಬಿಟ್ಟಿತ್ತು. ಸೊ ಆ ಗಿಡನ ಕಿತ್ಕೊಡು ನೀಟಾಗಿ, ನಾನು ಕೆಳಗಡೆ ಪಾಟಿಗೆ ನೆಡ್ತೀನಿ ಅಂತ ಹೇಳಿದೆ. ಈ ಟ್ಯಾಂಕ್ದು ಮುಚ್ಚಳ ಕೂಡ ಇತ್ತು. ನಮ್ಮ ಮನೆ ಅಂತಲ್ಲ, ಇನ್ನು ಇಲ್ಲಿ ಸೈಡು ತುಂಬ ಕೋತಿಗಳ ಕಾಟ ಜಾಸ್ತಿ ಆಗ್ಬಿಟ್ಟು ಕೋತಿಗಳೆಲ್ಲ ಅದು ಒಡೆದಾಕ್ಬಿಟ್ಟಿದೆ ಟ್ಯಾಂಕ್ದು ಮುಚ್ಚಳ ಅದೆಲ್ಲ. ಸೊ ಆಮೇಲೆ ಬೇರೆದೇ ಚೇಂಜ್ ಮಾಡಿಸ್ಬೇಕು, ಟ್ಯಾಂಕು ಸ್ವಲ್ಪ ಹಳೆದಾಗಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀವಿ ಅಷ್ಟೇ.
ಈ ಗಿಡನ ಅವನು ಕಿತ್ಕೊಡ್ತಾನೆ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಇದು ಹೇಗೆ ಸಪೋರ್ಟಿವ್ ಆಗಿ ಹುಟ್ಟಿತ್ತು ಅಂತ ಗೊತ್ತಿಲ್ಲ ನನಗೆ. ಬಟ್ ಅವನು ಕೀಳಲೇ ಇಲ್ಲ, ಬೇರು ಸಮೇತ ಕೀಳಲೇ ಇಲ್ಲ, ಬರೀ ಮೇಲ್ಗಡೆದು ಮಾತ್ರ ಕಿತ್ತ. ನಾನು ಆಮೇಲೆ ಅವನಿಗೆ ಬೈತಾ ಇದ್ದೆ, ಈ ರೀತಿ ಕೀಳ್ತಾರ ಗಿಡನ, ಬರಲಿಲ್ಲ ಅಂತಂದರೆ ಸುಮ್ಮನೆ ಆಗಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಅಂತ. ಇದು ನೆಕ್ಸ್ಟ್ ಡೇ ಬುಧವಾರ ಸಂಕಷ್ಟ ಚತುರ್ಥಿ ಇತ್ತು. ಆವತ್ತು ನೈಟ್ ಸುಮಾರು ರಾತ್ರಿ 8 ಗಂಟೆ ಆಗಿದೆ. ಸೊ ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ನಮ್ಮೂರಿಂದ ದೇವಸ್ಥಾನ. ಸೊ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ತುಂಬ ನಿಧಾನವಾಗಿ ಪ್ರತಿಯೊಬ್ಬರಿಗೂ ಪೂಜೆ ಮಾಡಿಕೊಡ್ತಾರೆ, ಸ್ವಲ್ಪನೂ ಆ ಥರ ಮಾಡಲ್ಲ. ಈ ದೇವಸ್ಥಾನ ಅಂದರೆ ಒಂದು ರೀತಿ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸಮಾಧಾನವಾಗಿ ತುಂಬ ನಿಶಬ್ದವಾಗಿ ಮಾಡಿಕೊಡ್ತಾರೆ. ನಾವಿಲ್ಲಿ ಪೂಜೆ ಮಾಡಿಸೋ ಹಾಗಿಲ್ಲ, ಹಾಗೆ ಒಂದು ಅರ್ಚನೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ನನ್ನ ಮಗನ ಕರ್ಕೊಂಡು ಬಂದಿದ್ವಿ. ಸೊ ಅವ್ರು ಅರ್ಚನೆ ಎಲ್ಲ ಮಾಡಿಕೊಟ್ರು. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡಬೇಕು. ನಾನು ಬೆಳಗ್ಗೆಯಿಂದ ಯಾವುದೇ ಥರ ವಿಡಿಯೋ ಕೂಡ ಮಾಡಿರಲಿಲ್ಲ. ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀನಲ್ಲ ಇರು ಅಂತ ಹೇಳ್ಬಿಟ್ಟು ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ನ ಹಿಡ್ದಿದ್ದೀನಿ ಅಷ್ಟೇ ನನ್ನ ಮಗನ ಜೊತೆಯಲ್ಲಿ.
ರೆಡಿ ಆಗೋನೆ ನೋಡಲಿ ನೋಡಲಿ ಇಲ್ದಾರ ಅವತಾರ ಯಾವ್ದ ಆಡ್ಬಿಡ ನಡಿ.
ಹತ್ತು.
ಇನ್ನು ಮನೆಗೆ ಬಂದಮೇಲೆ ಏನು ಅಡುಗೆ ಮಾಡೋದು ಅಂತ ಹೇಳ್ಬಿಟ್ಟು ಅಂತ ನಾನು ಜಸ್ಟ್ ಬೆಂಡೆಕಾಯಿ ಇತ್ತು ಒಂದು ಅರ್ಧ kg, ಅದನ್ನು ಕಟ್ ಮಾಡಿಬಿಟ್ಟು ಹಾಗೆ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿನಿ. ಇದೇನೋ ಒಂದು ಬಟಾಣಿ ಮಿಸ್ ಆಗಿತ್ತು, ಹಸಿ ಬಟಾಣಿ. ಟೊಮೊಟೊ ಹಣ್ಣು, ಈರುಳ್ಳಿ, ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಹುರಿದಿಟ್ಕೊಂಡಿರುವಂಥ ಬೆಂಡೆಕಾಯಿನ ಹಾಕಿ, ಮತ್ತು ಚಿಕನ್ ಮಸಾಲ, ಹಾಗೆ ಗರಂ ಮಸಾಲ, ಮತ್ತು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ನೀರೆಲ್ಲ ಹಾಕಿ ಬೆಂಡೆಕಾಯಿನ ಬೇಯಿಸ್ಕೊಳ್ಳೋದು ಅಷ್ಟೇ ಪಲ್ಯ. ಜೊತೆಗೆ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ಜಸ್ಟ್ ಪ್ಲೈನ್ ರೊಟ್ಟಿ ಅಷ್ಟೇ, ರಾಗಿ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು, ಚೂರಷ್ಟೇ ಗೋಧಿ ಹಿಟ್ಟು ಬೈಂಡಿಂಗೋಸ್ಕರ ಕಲಿಸ್ಬಿಟ್ಟು ತಣ್ಣೀರಲ್ಲೇ ತಟ್ಟಿ ಹಾಕುವಂಥದ್ದು. ಇದು ಇನ್ನೊಂದು ಸಲ ಯಾವಾಗಲಾದ್ರು ವಿಡಿಯೋ ಶೇರ್ ಮಾಡ್ತೀನಿ. ರಾಗಿ ರೊಟ್ಟಿ ಆಗಲಿ ನನ್ನ ಅಕ್ಕಿ ರೊಟ್ಟಿ ಆಗಲಿ ಹೀಗೆ ಹಾಕುವಂಥದ್ದು. ಇದು ಮೇಲ್ಗಡೆ ಎಲ್ಲ ಬೆಳ್ಳಗಾಗುತ್ತೆ ಅಂದರೆ ಈ ಥರ ಒಂದು ಪಾತ್ರೆನ ಮುಚ್ಚಿಬಿಡಿ, ಅಥವಾ ಮೇಲ್ಗಡೆಗೆ ಸ್ವಲ್ಪ ಇನ್ನು ಈ ಥರ ಬೆಳ್ಳಗಾಗಿದೆ ಅಂತ ಹೇಳಿದ್ರೆ ಸಡನ್ನಾಗಿ ತಿರುಗಿಸಿ ಹಾಕಿದ್ರೆ ಬೆಳ್ಳಗಾಗಲ್ಲ. ಆ ರೀತಿ ಏನಾದ್ರು ಬೆಳ್ಳಗಾಗಿದೆ ಅಂತ ಅಂದರೆ ಒಂದು ಸ್ವಲ್ಪ ತೇವ ಮಾಡಿಕೊಂಡು ಒಂದು ಬಟ್ಟೆಗೆ ಈ ರೀತಿ ಅದ್ದಿದ್ರೆ ಅದು ಬೆಳ್ಳಗಿರೋದೆಲ್ಲ ಹೋಗುತ್ತೆ. ನಾನು ಸ್ವಲ್ಪ ನೀರು ಹಾಕಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಟ್ ಚೆನ್ನಾಗಿರುತ್ತೆ. ನಾನು ರೊಟ್ಟಿ ಈ ಥರ ರಾಗಿ ರೊಟ್ಟಿ ಮಾಡಿ 6 ತಿಂಗಳೇ ಆಗಿತ್ತು ನೋಡಿ. ನಾನು ಕರೆಕ್ಟಾಗಿ ಮಾಡಿದ್ದೀನಿ, ಎರಡೆರಡು ರೊಟ್ಟಿ ಅಂತ ಹೇಳ್ಬಿಟ್ಟು ಅಂತ ಕರೆಕ್ಟಾಗಿ 6 ರೊಟ್ಟಿ ಮಾಡಿದ್ದೀನಿ. ಸೊ ಚಂದ್ರ ಬರೋವರೆಗೂ ಎಲ್ಲ ಕಾಯುವಂಥದ್ದು, ಇವಾಗ ಸಂಕಷ್ಟ ಚತುರ್ಥಿನಲ್ಲಿ ಉಪವಾಸ ಮಾಡುವಂಥದ್ದು ಅದೆಲ್ಲ ಆಗೋದಿಲ್ಲ ನನ್ನ ಕೈಲಿ. ಜಸ್ಟು ಊಟ ತಿಂಡಿ ಟೈಮ್ಗೆ ಎಷ್ಟು ಸೇರುತ್ತೋ ಅಷ್ಟು ತಿಂದ್ಬಿಟ್ಟು ಪೂಜೆ ಮಾಡೋವಂಥದ್ದೇ ಮಾಡ್ತಾ ಇರೋವಂಥದ್ದು. ಇವಾಗ ಇದು ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯನೂ ನಾನು ಕರೆಕ್ಟಾಗಿ ಮಾಡಿರ್ತೀನಿ, ಅದು ಕರೆಕ್ಟಾಗಿ ಆ ಟೈಮ್ಗೆ ಅಂದರೆ ಆ ಟೈಮ್ಗೆ. ಮತ್ತು ತುಂಬ ಎಲ್ಲ ನಾಳೆಗೆಲ್ಲ ಇಟ್ಕೊತೀನಲ್ಲ, ಅದರಲ್ಲೂ ನಾವು ರೊಟ್ಟಿನ ಏನಂತ ಹೇಳಿದ್ರೆ ತುಂಬ ಇವತ್ತು ಕಲಸಿರುವಂಥದ್ದು ರೊಟ್ಟಿ ಹಿಟ್ಟಾಗಲಿ ಚಪಾತಿ ಹಿಟ್ಟಾಗಲಿ ಫ್ರಿಜ್ಜಲ್ಲಿ ಇಡಬಾರ್ದು. ಅದು ರಾಹು ಕೇತುನ ಅಬ್ಸರ್ವ್ ಮಾಡುತ್ತಂತೆ. ಹಾಗಾಗಿ ರೊಟ್ಟಿ ಹಿಟ್ಟನ್ನ ಎಷ್ಟು ಬೇಕೋ ಅಷ್ಟೇ ಕಲಿಸ್ಕೋಬೇಕು. ಅಂದರೆ ಅಕಸ್ಮಾತ್ ನಾವು ಬೆಳಗ್ಗೆ ಏನಾದ್ರು ಕಲಿಸ್ಕೊಂಡಿದ್ರೆ ಅದನ್ನು ಮಧ್ಯಾಹ್ನ ಅಥವಾ ರಾತ್ರಿಗೆ ಖಾಲಿ ಮಾಡಿಬಿಡಬೇಕು. ಅಕಸ್ಮಾತ್ ಖಾಲಿ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಜಸ್ಟ್ ರೊಟ್ಟಿನ ತಟ್ಬಿಟ್ಟು ಇಟ್ಬಿಡಿ. ಯಾಕಂದರೆ ಅದು ಸ್ವಲ್ಪ ಎಲ್ಲ ಫುಲ್ಲು ಗರಂ ಗರಂ ಅಂತ ಬಂದ್ರೂ ಕೂಡ ಅದು ಆಮೇಲೆ ತಿನ್ಬೋದು, ನಾಳೆಗೂ ಕೂಡ ತಿನ್ಬೋದು, ಹಪ್ಪಳ ಥರ ಆಗಿರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ರೊಟ್ಟಿ ಹಿಟ್ಟನ್ನ ಫ್ರಿಜ್ಜಲ್ಲೆಲ್ಲ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಅದು ಅಷ್ಟು ಒಳ್ಳೆಯದಲ್ಲ. ಇನ್ನು ಫ್ರಿಜ್ಜಲ್ಲೂ ಕೂಡ ಎಷ್ಟೊಂದು ಕೆಲವೊಂದು ವಸ್ತುಗಳನ್ನ ಇಡಬಾರ್ದು. ಅದು ಯಾವ್ದ್ಯಾವುದು ಅಂತ ಹೇಳ್ಬಿಟ್ಟು ಅಂತ ನಾನು ನೆಕ್ಸ್ಟು ನನಗೆ ಗೊತ್ತಿರೋಷ್ಟು ಹೇಳ್ತೀನಿ. ಸೊ ಆದಷ್ಟು ತುಂಬ ಲೇಟ್ ನೈಟ್ ಊಟನ ಅವಾಯ್ಡ್ ಮಾಡಿ. ನಾವು ಆದಷ್ಟು 8:30 ಒಳಗಡೆ ಎಲ್ಲ ಆದಷ್ಟು ಊಟ ಮಾಡ್ಕೊತೀವಿ, ನಾನು ಇವನು ಮಾಡ್ಕೊತೀವಿ. ಸೊ ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತೆ. ಇನ್ನು ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ನೈಟ್ ಟೈಮಲ್ಲಿ ಪಾತ್ರೆಗಳನ್ನ ಹಾಗೆ ಬಿಡಬೇಡಿ. ಎಂಜಲ್ ಪಾತ್ರೆಗಳನ್ನ ಹಾಗೆ ಬಿಟ್ಬಿಟ್ಟು ರಾತ್ರಿ ಮಲ್ಕೊಳ್ಳೋ ಅಂಥದ್ದು, ಬೆಳಗ್ಗೆಗೆ ತೊಳ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಅಂತ ಆ ರೀತಿ ಕೂಡ ಮಾಡೋದಕ್ಕೆ ಹೋಗಬೇಡಿ. ಸೊ ಈ ರಾಗಿ ರೊಟ್ಟಿ ಜೊತೆಗೆ ಮೊಸರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಾಡುವಂಥದ್ದು, ಅಥವಾ ಒಗ್ಗರಣೆ ಕೊಟ್ಬಿಟ್ಟು ಸಣ್ಣದಾಗಿ ಮಾಡುವಂಥದ್ದು, ಅದು ಕೂಡ ತುಂಬಾ ಚೆನ್ನಾಗಿ.
Hi friends, welcome back. So ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಅದಕ್ಕೂ ಮುಂಚೆ ನನಗೆ ಗೊತ್ತಿರೋಷ್ಟು ಫ್ರಿಜ್ಜಲ್ಲಿ ಯಾವ್ಯಾವ ಪದಾರ್ಥಗಳನ್ನ ಆದಷ್ಟು ಇಡಬಾರ್ದು ಅಂತ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಒಂದು, ಈರುಳ್ಳಿ ಇಡಬಾರ್ದು, ಅದು ಕಟ್ ಮಾಡು ಕೂಡ ಇಡಬಾರ್ದು, ಹಾಗೆ ಕೂಡ ಇಡಬಾರ್ದು. ನೆಕ್ಸ್ಟು ಆಲೂಗಡ್ಡೆ, ಅದರಿಂದ ಸ್ಟಾರ್ಚ್ ರಿಮೂವ್ ಆಗುತ್ತೆ ಮತ್ತು ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಹಾಗೆ ಹಸಿ ಶುಂಠಿ ಕೂಡ ಇಡಬಾರ್ದು. ಮತ್ತು ಟೊಮೊಟೊ ಹಣ್ಣು ಜಾಸ್ತಿ ಇಡಬಾರ್ದು, ಯಾಕಂದರೆ ಟೊಮೊಟೊ ಹಣ್ಣು ಒಳಗಡೆನೆ ಕರಗ್ತಾ ಕರಗ್ತಾ ಪಾಯ್ಸನ್ ಆಗಿ ಕನ್ವರ್ಟ್ ಆಗುತ್ತೆ. ತುಂಬ ದಿನಗಳವರೆಗೆಲ್ಲ ಇಡೋದಕ್ಕೆ ಹೋಗ್ಬೇಡಿ. ಸೊ ಆದಷ್ಟು ಅಲ್ಲಲ್ಲೇ ತೊಗೊಂಡು, ಇವಾಗ ಎಲ್ಲ ಕಡೆ ಸಿಗುತ್ತೆ ತರಕಾರಿಗಳಾಗಲಿ ಹಣ್ಣುಗಳಾಗಲಿ, ಆದಷ್ಟು ಅಲ್ಲಲ್ಲೇ ತೊಗೊಂಡು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದು 10 ರೂಪಾಯಿ ಜಾಸ್ತಿ ಆಗ್ಬೋದು. ನಮ್ಮ ಮನೆ ಹತ್ರನೂ ಇವಾಗ ಎಂಥ ಎಂಥ ಹಳ್ಳಿಗಳ ಕಡೆನೂ ಮನೆ ಹತ್ರ ಕೂಡ ತಂದು ಮಾರ್ತಾ ಇದ್ದಾರೆ. ಸೊ ಇನ್ನು ನೆಕ್ಸ್ಟ್ ಹೇಳ್ಬೇಕಂದ್ರೆ ವಾಟರ್ ಮಿಲನ್, ಕಲ್ಲಂಗಡಿ ಹಣ್ಣು, ಅದನ್ನು ಕೂಡ ಫ್ರಿಜ್ಜಲ್ಲಿ ಇಡಬಾರ್ದು. ಇನ್ನು ಮತ್ತು ಹೇಳಬೇಕು ಅಂತಂದರೆ ತುಂಬ ಅನ್ನ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಅನ್ನನ ಇಡೋ ಅಂಥದ್ದು, ಫ್ರಿಜ್ಜಲ್ಲಿ ಮತ್ತೆ ಬಿಸಿ ಮಾಡಿಕೊಂಡು ತಿನ್ನೋ ಅಂಥದ್ದು, ಈ ರೀತಿ ಕೂಡ ಮಾಡಬಾರ್ದು.
ಇನ್ನು ಫ್ರಿಡ್ಜಲ್ಲಿ ಜೇನುತುಪ್ಪ ಕೂಡ ಇಡಬಾರ್ದು, ಅದು ಲಿಕ್ವಿಡ್ ಇದ್ದಿದ್ದು ಸಾಲಿಡ್ ಥರ ಕನ್ವರ್ಟ್ ಆಗುತ್ತೆ. ಸೊ ಹಾಗೆಯೇ ಬ್ರೆಡ್ಡು ನಾವು ಮಾಮೂಲಿ ಟೀ ಜೊತೆ, ಕಾಫಿ ಜೊತೆ ಅಥವಾ ಹುಷಾರಿಲ್ಲ ಅಂತ ಯಾರಾದ್ರು ತಂದ್ಕೊಟ್ಟಾಗಿರ್ಬೋದು, ಡೈಲಿ ತಿನ್ನೋ ಅಭ್ಯಾಸ ಕೆಲವ್ರಿಗಿರುತ್ತೆ, ಬ್ರೆಡ್ ರೋಸ್ಟು ಆ ಥರ ಎಲ್ಲ ಮಾಡಿಕೊಂಡು ಅವರು ಕೂಡ ಅಷ್ಟೇ ಬ್ರೆಡ್ನ ಫ್ರಿಜ್ಜಲ್ಲಿ ಇಡೋದಕ್ಕೆ ಹೋಗಬಾರ್ದು.
ಕಾಫಿ, ಟೀ ಇದನ್ನು ಕೂಡ ಯಾವುದೇ ಕಾರಣಕ್ಕೂ ಫ್ರಿಜ್ಜಲ್ಲಿ ಇಡಬಾರ್ದು. ನೀವು ನೋಡಿ, ಕಾಫಿ ಟೀ ಮತ್ತೆ ಬಿಸಿ ಮಾಡಿ ಕುಡ್ದಾಗ ಅದ್ರ ಟೇಸ್ಟೇ ಒಂಥರ ಇರುತ್ತೆ. ಹೇಳಬೇಕಂದ್ರೆ ಕಾಫಿ ಟೀನ ಬಿಸಿ ಮಾಡೋದಕ್ಕೆ ಹೋಗ್ಬಾರ್ದು. ನಾವು ಜಸ್ಟ್ ಇವಾಗ ಎಷ್ಟು ಜನಕ್ಕೆ ಮನೆಯಲ್ಲಿ ಮಾಡಾಕ್ತೀವಿ ಕಾಫಿ ಟೀನ, ಈಗ ಒಬ್ರಿಗಾದರೆ ಒಬ್ರಿಗೆ ಇಡೋವಂಥದ್ದು ಕಾಫಿ ಟೀನ, ಅಥವಾ ಇಬ್ಬರಾದರೆ ಇಬ್ಬರಿಗೆ, ಇಲ್ಲ ಆಮೇಲೆ ಯಾರಾದ್ರು ಬಂದರೆ ಅವ್ರಿಗೆ ಇಟ್ಕೊಡ್ಬೋದಲ್ವ? ಅಥವಾ ಒಂದೇ ಸಲ ಒಂದು 5 ಲೋಟ 6 ಲೋಟ ಮಾಡಿಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟನ್ನ ಸರ್ವ್ ಮಾಡ್ಕೊಳ್ಳೋದು, ಆಮೇಲೆ ಅವ್ರಿಗೆ ಬಿಸಿ ಮಾಡ್ಕೊಡೋದು, ಈ ಥರ ಮಾಡೋದಕ್ಕೆ ಹೋಗ್ಬಾರ್ದು. ಮತ್ತು ಚಪಾತಿ ಹಿಟ್ಟು ಮತ್ತು ರೊಟ್ಟಿ ಹಿಟ್ಟು ಇದನ್ನೆಲ್ಲನೂ ಕಲಸಿ ಫ್ರಿಜ್ಜಲ್ಲಿ ಇಡೋದಕ್ಕೆ ಹೋಗಬೇಡಿ. ಚಪಾತಿ ಹಿಟ್ಟು ಅಷ್ಟೇ, ಅದು ರಾಸಾಯನಿಕ ಮಿಕ್ಸ್ ಆದಂಗೆ ಆಗುತ್ತೆ ಕಲಿಸಿದಾಗ, ಹಿಟ್ಟು ಮತ್ತು ನೀರು ಎಲ್ಲ ಮಿಕ್ಸ್ ಮಾಡಿದಾಗ. ಅದರಲ್ಲೂ ಮತ್ತು ರೊಟ್ಟಿ ಹಿಟ್ಟನ್ನ ತಂಗಿಸ್ಬಾರ್ದು. ಹೇಳಬೇಕಂದ್ರೆ ಫ್ರಿಜ್ನ ಕನ್ನಡದಲ್ಲಿ ತಂಗ್ಳು ಪೆಟ್ಟಿಗೆ ಅಂತಲೇ ಹೇಳ್ತಾರೆ. ಇದು ಆದಷ್ಟು ತರಕಾರಿ, ಹಣ್ಣುಗಳು ಮತ್ತು ಹೂವು, ಈ ದೋಸೆ ಹಿಟ್ಟಾಗಿರ್ಬೋದು ಅಥವಾ ತೆಂಗಿನಕಾಯಿ ಹಾಳಾಗುತ್ತೆ ಅಂತ ಈ ರೀತಿ ಏನು ಅವಶ್ಯಕತೆ ಇರುತ್ತೋ ಅಷ್ಟನ್ನು ಇಟ್ಕೊಳ್ಳಿ. ಮತ್ತು ಕಾಳುಗಳು ಹುಳ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ತೊಗೊಂಡಾಗ ಈ ಹುಳ್ಳಿಕಾಳು, ತಡ್ನಿಕಾಳು ಅಥವಾ ದಿನಸಿ ಕಾಳುಗಳು, ರವೆ ಇರ್ಬೋದು, ಈ ರೀತಿದೆಲ್ಲ ಇಟ್ಕೊಳ್ಳಿ ಫ್ರಿಜ್ಜಲ್ಲಿ. ತುಂಬ ಫ್ರಿಜ್ಜಲ್ಲಿ ಇಟ್ಟು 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 ತಿನ್ನೋದಕ್ಕೆ ಹೋಗ್ಬೇಡಿ, ಅದು ಯಾವತ್ತಿಗೂ ಆರೋಗ್ಯಕ್ಕೆ ಒಳ್ಳೆಯದೇ ಅಲ್ಲ. ಇವಾಗ ಎಷ್ಟೇ ಮನುಷ್ಯ ಟೆಕ್ನಾಲಜಿ ಅಂತ ಹೇಳ್ಬಿಟ್ಟು ಅಂತ ಎಷ್ಟೇ ವೆರೈಟಿ ಫುಡ್ಡು ತಿಂದ್ರೂ, ಎಷ್ಟೇ ಪ್ರಪಂಚ ಮುಂದೆ ಬಂದಿದೆಯೇ ಹೊರತು ಅದೇ ಮನುಷ್ಯನ ಆಯಸ್ ಮಾತ್ರ ಹಿಂದೆನೇ ಹೋಗ್ತಾ ಇದೆ. ಆವಾಗ ಏನೂ ಇಲ್ಲ, ಒಳಕಲ್ ಖಾರ, ಒಲೆನಲ್ಲಿ ಅಡುಗೆ ಮಾಡ್ಕೊಂಡು, ಇಷ್ಟೊಂದು ಫೆಸಿಲಿಟೀಸ್ ಇಲ್ಲ, ರಾತ್ರಿ ಹೊತ್ತು ಕರೆಂಟ್ ಇಲ್ಲ, ಈ ಥರ ಎಲ್ಲ ಇದ್ದರೂ ಮನುಷ್ಯರು ತುಂಬ ವರ್ಷಗಳವರೆಗೆ ಬದುಕ್ತಾಯಿದ್ರು. ಇವಾಗ ಎಷ್ಟು ಬೇಗ ಎಲ್ಲ ಈಸಿಯಾಗಿದೆಯೋ ಅಷ್ಟೇ ಬೇಗ ಮನುಷ್ಯನ ಆಯಸ್ಸು ಕೂಡ ಗ್ಯಾರಂಟಿ ಅಂತ ಹೇಳೋಕ್ಕಾಗಲ್ಲ. ಸೊ ಆದಷ್ಟು ನಮ್ಮ ಹೆಲ್ತು ನಾವೇ ಕಾಪಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಆ್ಯಸ್ ಯೂಸ್ಯಲ್ ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಥವಾ ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡಿ. Thank you, bye.